ಮಂ ಕಾಂಚನಂ ದಿವ್ಯಂ ಕಾಮಿನಿ ಕಾಮಸಂಭವ ಕುಂಕುಮೇನ ಚತುಶಂಭೋ ಗೃಹಣ ಪರಮೇಶ್ವರಿ ಕುಂಕುಮೋದಕೇನ ವಾ ಅಪಾಮಾಯತನಂ ಆಯತನವಾನ್ ಭವತಿ ಯುವಶತಪಥ ಆಯತನಂ ಆಯತನವಾನ್ ಭವತಿ ಅಗ್ನಿರ್ವಾ ಅಪಾಮಾಯತನಂ ಆಯತನವಾನ್ ಭವತಿ. ಅಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಧೂಪಮಾಗ್ರಾಪಯಾಮಿ. ಓಂ
ನೀವು ಫೋನ್ ಹಚ್ಚಾಕತ್ತಿದ್ದೀರಿ, ಚುಪ್ ಆಗೈತಿ.
ಮಲ್ಲಿಕಾರ್ಜುನಗ ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗ ಮಲ್ಲಿಕಾರ್ಜುನಗ ಭಕ್ತ ಮಂದಿರಗ ಮಲ್ಲಿಕಾರ್ಜುನಗ ಭಕ್ತ ಮಂದಿರಗ ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗ ಸಾಗರದೊಳಗಿನ ವಿಷವ ಕುಡಿದವಾಗ ಸಾಗರದೊಳಗಿನ ವಿಷವ ಕುಡಿದವಾಗ ಭೋಗಿ ಕಂಕಣನಾಗಿ ಜಗದಿ ಮೆರೆದವಾಗ ಭೋಗಿ ಕಂಕಣನಾಗಿ ಜಗದಿ ಮೆರೆದವಾಗ ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗ ಸಿರಿಯಾಳು ಸುತ ನಾಮ ಮಾಂಸ ಬೆಡಿದವಾಗ ಸಿರಿಯಾಳು ಸುತ ನಾಮ ಮಾಂಸ ಬೆಡಿದವಾಗ ಶರಣೇನೆಂಭಕ್ತಿ ಭಕ್ತಿಗೊಳಿದವಾಗ ಶರಣಿನೆಂಬಕ್ಕನ ಭಕ್ತಿಗೊಳಿದವಾಗ ಜಯವೆಂದು ಬೆಳಗುವೆ ಮಲ್ವಾಗ ಸರಿ ನೀನಗ್ಯಾರು ಶ್ರೀಗಿರಿ ವಲ್ಲಭನೇ, ಸರಿ ನೀನಗ್ಯಾರು ಶ್ರೀಗಿರಿ ವಲ್ಲಭನೇ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗ, ಜಯವೆಂದು ಬೆಳಗುವೆ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗ. ಹರ ವಂದೇ ಪಾರ್ವತಿ ಪರಮೇಶ್ವರ ಸಾಂಬ ಜೈ ನಮಃ ಪಾರ್ವತೀಶ್ವರ ಮಹಾದೇವ. ಯಾರಿಗಾರ ತೊಂದರೆ ಅದಾವ? ಕೈ ಮೇಲೆ ಬರ್ತದೆ ಜಾಸ್ತಿ ಹಾಕಿ. ಒಟ್ಟು ಆ ಟೈಮ್ ಒಟ್ಟು ಮುಗ್ಸೋಣ. ಟೈಮ್ ಆಗೈತೆ.
ಸರಿ ಸರಿ, ಎಲ್ಲ ಹೆಣ್ಮಕ್ಳು ಬಂದಿದ್ದು ವಿಶೇಷ ಆಗ್ಯದ. ಇಲ್ಲಾಂದ್ರೆ ನಾವೇ ನಾಲ್ಕು ಮಂದಿ
ಅಲ್ಲ, ಕೋಗಿಶ್ರೀ ಸ್ವಾಮಿಗಳು ಹೇಳ್ಯಾರ ಮುಂದಿನ
बोलो भारत माता की जय।
ರಾಷ್ಟ್ರಗೀತೆ.
बोलो भारत माता की जय।
ವಂದೇ
ಮಾತರಂ.
ಮಗನ ಮೊಬೈಲ್ನಾಗ ಹಿಂಗೆ ಎಲ್ಲ ಪೂರ್ತಿ ತೊಗೊಂಡ್ಬಿಡ್ತಾವ, ಒಂದೇ ಫೋಟೋ ಬರ್ತೈತಿ. ಅವ್ ಬಂದಿಲ್ಲ ಬಾ ಅಂದ್ರೆ ಮುಕ್ಕೊಂಡೈತಿ ನೋಡ್ರಿ.
ಮದ್ರಾಜ್, ನೀವೊಂದ್ಸರಿ ಹೋಗಿ ನಿಲ್ ತೆಗಿತಾರ.
ಅದೆಲ್ಲ
ಕೊಡ್ರಿ ಇಲ್ಲಿ.
ನಮ್ಮ ಕಾಲನಿಯ ಬಹಳಷ್ಟು ಜನ, ಅದರಲ್ಲಿ ಮಹಿಳೆಯರನ್ನು ಒಳಗೊಂಡು ಈ ವರ್ಷ ಎಲ್ಲರೂ ಆಗಮಿಸಿದ್ದು ನಮಗೆಲ್ಲ ಬಹಳ ಸಂತೋಷ ಆಗಿದೆ. ಯಾಕಂದರೆ ಈಗ ನಾವು ಏನಾಗಬೇಕಾಗಿದೆ ಅಂದರೆ, ಈ ಸಂದರ್ಭದೊಳಗೆ ನಾವು ಈ ರಾಷ್ಟ್ರೀಯತೆಯನ್ನು ಬೆಳೆಸ್ಕೊಳ್ಳೋದು ಭಾಳ ಮುಖ್ಯ ಇದೆ. ಯಾಕಂದ್ರೆ ನಮ್ಮಲ್ಲಿ ನಮ್ಮದು ಅನ್ನೋದು ಇರಲಿಲ್ಲ ಅಂದರೆ, ನಾವು ದೇಶ ಇರಲಿಲ್ಲ ಅಂದ್ರೆ ನಾವು ಇರಲ್ಲ. ಅದಕ್ಕೆ ನಾವು ನಮ್ಮ ದೇಶವನ್ನು, ನಮ್ಮ ಭಾರತವನ್ನು ಸದೃಢವಾಗಿ ನಾವು ಬೆಳೆಸ್ಕೊಂಡು ಹೋಗ್ಬೇಕಾಗ್ತದೆ. ಅದಕ್ಕೆ ಈ ಅನೇಕ ಕಷ್ಟಪಟ್ಟು ಪಡೆದಿರುವಂತಹ ಈ ಒಂದು ಸ್ವಾತಂತ್ರ್ಯವನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕಾದದ್ದು ಇವತ್ತು ಭಾಳ ಅವಶ್ಯಕತೆ ಇದೆ. ಇದಕ್ಕಾಗಿ ಎಲ್ಲ ಯುವಕರಾಗಲಿ, ಇನ್ನೂ ಯುವಕರು ಬರ್ಬೇಕು ಖರೆ ಅಂದರೆ ಅವರು ಬಹುಶಃ ಅವ್ರವ್ರ ಕಾಲೇಜು ಅಲ್ಲೆಲ್ಲೇ ಹೋಗಿರ್ತಾರೆ, ಅದಕ್ಕೆ ಬಂದಿಲ್ಲ. ಯಾಕಂದ್ರೆ ಅವ್ರಿಗೂ ಅವರಲ್ಲೆಲ್ಲ ಹೇಳ್ಕೊಡ್ತಾರೆ. ಅವುಗಳನ್ನು ನಾವು ಉಳಿಸ್ಕೊಂಡು ನಾವು ನೀವು ಎಲ್ಲರೂ ಈ ಒಂದು ಸ್ವಾತಂತ್ರ್ಯೋತ್ಸವದಲ್ಲಿ ಏನು ಭಾಗಿಯಾಗೀವಿ, ನಿಮ್ಮೆಲ್ಲರಿಗೂ ನಾವು ಪ್ರಪ್ರಥಮದಲ್ಲಿ ಎಲ್ಲರಿಗೂ ಧನ್ಯವಾದಗಳನ್ನು ನಾನು ಈ ಕಾಲನಿಯ ಪರವಾಗಿ ಅರ್ಪಿಸ್ತಾ ಇದ್ದೇನೆ ಅಂತ ಹೇಳಿ ಎರಡು ಮಾತುಗಳನ್ನು ಹೇಳಿ ನಾನು ನನ್ನ ಮಾತು ಮುಗಿಸ್ತೇನೆ.
ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಗೊಳಿಸಿ 78ನೇ ಸ್ವಾತಂತ್ರ್ಯೋತ್ಸವವನ್ನು ನಾವು ಎಲ್ಲರೂ ಆಚರಿಸ್ತಾ ಇದ್ದೇವೆ. ಭಾರತ ದೇಶದ ಎಲ್ಲ ಸಮುದಾಯದ ಎಲ್ಲ ಸಮಾಜದ ಈ ಒಂದು ಹಬ್ಬವಾಗಿದೆ. ಇದು ಒಂದು ರಾಷ್ಟ್ರೀಯ ಹಬ್ಬ. ಈ ರಾಷ್ಟ್ರೀಯ ಹಬ್ಬದಲ್ಲಿ ಎಲ್ಲ ಸಮಾಜದವರು ಭಾಗವಹಿಸ್ತಾರ, ಇಂತಿಂಥವ್ರು ಅಂತಿಲ್ಲ. ಇವತ್ತಿನ ದಿವಸ ಭಾರತ ದೇಶದ ಎಲ್ಲ ಪ್ರಜೆಗಳು ಅತ್ಯಂತ ಪ್ರೀತಿ ಸಂತೋಷದಿಂದ ಆಚರಿಸುವಂಥ ಹಬ್ಬ ಅಂದರೆ ಈ ಶ್ರಾವಣ ಮಾಸದಲ್ಲಿ ಬರುವಂಥ ಈ ಒಂದು ಸ್ವಾತಂತ್ರ್ಯೋತ್ಸವದ ದಿವಸ. ಕರೆ ಹೇಳ್ಬೇಕಂದ್ರೆ ಭಾಳ ಜನಸಂಖ್ಯೆಯಲ್ಲಿ ನೀವೆಲ್ಲ ಸರಸ್ವತಿ ಜನ ಕೂಡಿದ್ದೀರಿ, ಭಾಳ ಸಂತೋಷ ಅನ್ನಿಸ್ತದ. ಇದೇ ರೀತಿ ನಾವು ಮುಂದುವರಿಲಿ, ನಾವೆಲ್ಲರೂ ಒಗ್ಗಟ್ಟಾಗಿ ಮುಂದುವರಿಯೋಣ. ಭಾರತ ದೇಶದಲ್ಲಿ ಅನೇಕ ಕ್ರಾಂತಿಕಾರಿ ಹೋರಾಟದಿಂದ ಗಳಿಸಿದಂಥ ಈ ಸ್ವಾತಂತ್ರ್ಯವನ್ನು ನಾವು ಸುರಕ್ಷಿತವಾಗಿ ರಕ್ಷಣೆ ಮಾಡಬೇಕಾಗಿದೆ ಮತ್ತು ಅದರ ಜೊತೆಗೆ ಅಭಿವೃದ್ಧಿಯನ್ನು ಸಾಧಿಸಬೇಕಾಗಿದೆ.
ಏ ಬಾ, ಮುಂದೆ ಬಾ, ಮುಂದೆ ಬಾ, ಅಲ್ಲಿ ಬಾ.
ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ ಎಲ್ಲ ಮಹಿಳೆಯರಿಗೂ ಗೌರವಿಸಿ ನಮಸ್ಕರಿಸಿ ದೇಶದ ಅಭಿವೃದ್ಧಿಗೋಸ್ಕರ ದುಡಿದಂಥ ಮೂರು ಜನ ಶಕ್ತಿಗಳಿವೆ. ಆ ಮೂರು ಜನ ಶಕ್ತಿ ಅಂದರೆ ವ್ಯಕ್ತಿಗಳು ಕೃಷಿಕ, ಶಿಕ್ಷಕ, ರಕ್ಷಕ. ಕೃಷಿಕನಾದಂಥ ಶ್ರೀ ರೈತನು ಹಗಲು ಇರುಳು ತನ್ನ ಮಳೆ ಗಾಳಿ ಗುಡುಗು ಅಂಜದೆ ಹೊಲವನ್ನು ಉಳುಮೆ ಮಾಡಿ ನಮ್ಮೆಲ್ಲರಿಗೂ ಅನ್ನ ನೀಡುತ್ತಾ ಆ ಮಹಾನ್ ಯೋಗಿ ಕಾಯಕಯೋಗಿ ಕೃಷಿಕನಿಗೆ ನಾವು ನಮ್ಮ ನಮನವನ್ನು ಸಲ್ಲಿಸೋಣ. ಮತ್ತು ಎರಡನೆಯದಾಗಿ ನಮ್ಮೆಲ್ಲರಿಗೆ ವಿದ್ಯೆಯನ್ನು ಕಲಿಸಿಕೊಟ್ಟಂಥ ಮಹಾನ್ ಗುರುವಾದಂಥ ಶಿಕ್ಷಕರಿಗೂ ನಾವು ಇವತ್ತನ್ನು ನೆನಪಿಸಿಕೊಳ್ಳಲೇಬೇಕು. ಭಾರತ ದೇಶ ಇವತ್ತಿನ ದಿವಸ ಅತ್ಯಂತ ಅಭಿವೃದ್ಧಿ ಸಾಧಿಸ್ತಾ ಮುನ್ನಡೆಯುತ್ತಾ ಇದೆ. ಕ್ರಾಂತಿಕಾರಿ ಬದಲಾವಣೆಗಳಿಂದ ಅಭಿವೃದ್ಧಿಗೊಳಿಸಲು ಶಿಕ್ಷಕರ ಪಾತ್ರವು ಬಹಳ ಮುಖ್ಯವಾಗಿದೆ. ಅವರೆಲ್ಲರಿಗೂ ಶಿಕ್ಷಕರ ಜೀವನ ಒಳ್ಳೆಯದಾಗಲಿ, ಸಮೃದ್ಧಿ ಆಗಲಿ ಅಂತ ಹೇಳಿ ಅವರನ್ನು ಗೌರವಿಸುತ್ತಾ ಅವರಿಗೂ ನಾವು ನಮಿಸೋಣ. ಇನ್ನು ಭಾರತ ದೇಶದ ಗಡಿಯುದ್ದಕ್ಕೂ ನಮ್ಮೆಲ್ಲರನ್ನು ರಕ್ಷಣೆ ಮಾಡುತ್ತಿರುವಂಥ ರಕ್ಷಕ ಸೈನಿಕನ ಒಂದು ಅಗಾಧವಾದ ಪ್ರತಿಮೆ, ಅಪ್ರತಿಮ ಸೇವೆಯಿಂದ ನಾವು ಇಲ್ಲಿ ಸುರಕ್ಷಿತವಾಗಿದ್ದೇವೆ. ಆ ಸೈನಿಕನಿಂದ ಕಳೆದ ಜುಲೈ 26ರಂದು 25 ವರ್ಷಗಳ ಒಂದು ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸಲಾಯಿತು. ಅದರಂತೆ ಅವರ ತ್ಯಾಗ ಬಲಿದಾನದಿಂದ ನಾವಿವತ್ತು ದೇಶದಲ್ಲಿ ಸುರಕ್ಷಿತವಾಗಿದ್ದೇವೆ. ಅವರಿಗೂ ನಾವು ನಮಿಸುತ್ತಾ ನಾವುಗಳು ಕೂಡ ಅವರಂತೆಯೇ ಈ ಸರಸ್ವತಿಪುರದಲ್ಲಿ ಎಲ್ಲರೂ ಒಂದಾಗಿ ಅಭಿವೃದ್ಧಿಯ ಕಾರ್ಯಗಳನ್ನು ಕೈಗೊಳ್ಳೋಣ. ಕ್ರೀಡೆಯಲ್ಲಿ ಬಹಳ ಮಹತ್ವ ಇದೆ. ಭಾರತ ದೇಶಕ್ಕೆ ಕೇವಲ 6 ಪದಕಗಳು ಮಾತ್ರ ಬಂದಿವೆ. ಅದರಲ್ಲಿ 20 ವರ್ಷದ ಮನು ಬಾರ್ಕರ್ ಅವರು 2 ಕಂಚಿನ ಪದಕವನ್ನು ಗೆದ್ದಿದ್ದಾರೆ ಮತ್ತು ಒಂದು ಬೆಳ್ಳಿ ಪದಕ ಲಭಿಸಿದೆ. ಆದರೆ ಕ್ರೀಡೆ ಭಾಳ ಹಿಂದುಳಿದಿದೆ. ಆದ್ದರಿಂದ ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನು ಕ್ರೀಡೆಯಲ್ಲಿ ಪ್ರೋತ್ಸಾಹಿಸಿ ಮುಂದುವರಿಸಬೇಕು. ನೀವೆಲ್ಲರೂ ಎಷ್ಟು ಅವರಿಗೆ ಪ್ರೋತ್ಸಾಹ ಕೊಡ್ತೀರೋ ಅಷ್ಟು ಮುಂದುವರಿತದೆ ಅಂತ ಹೇಳಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಮುಂದುವರಿಯೋಣ. ಸರಸ್ವತಿಪುರದ ಬಡಾವಣೆ ಅಭಿವೃದ್ಧಿ ಸಾಧಿಸಲಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಆ ಈಶ್ವರ, ಸರಸ್ವತಿ, ಗಣೇಶ ಎಲ್ಲ ರೀತಿಯಿಂದಲೂ ಆರೋಗ್ಯ ಆಯುಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ದೇವರಲ್ಲಿ ನಮಸ್ಕರಿಸಿ ನಾನು ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
Today. Today.
Today I'm here to speak about Rani Lakshmi Bai. We all know the bravery of Rani Lakshmi Bai. Rani Lakshmi Bai was a great Indian freedom fighter. She is also known as Jhansi Ki Rani. She is born on 19 November 1828 at Varanasi in Uttar Pradesh. She fought very bravely with the British to save Jhansi. Rani Lakshmi Bai died on 18 June 1858 in Gwalior, fighting against to the British. Jai Hind.
ಸೇರಿದ ಎಲ್ಲ ಸರಸ್ವತಿಪುರದ ನಾಗರಿಕರೇ, ನಾವು 78ನೇ ಸ್ವಾತಂತ್ರ್ಯೋತ್ಸವವನ್ನು ನಿಮ್ಮೆಲ್ಲರ ಹಾಜರಾತಿಯಲ್ಲಿ ವಿಜೃಂಭಣೆಯಿಂದ ಆಚರಿಸಿದೆವು. ಈ ಸ್ವಾತಂತ್ರ್ಯ ಬಂದಾಗಲಿಂದ ನಾವು ಬ್ರಿಟಿಷರದ ಆಡಳಿತ 200 ವರ್ಷದ್ದು ನಾವು ಅಂತೂ ನೋಡಿಲ್ಲ. ನೋಡಿದವರು ಈಗ ಸದ್ಯ ಅಂದ್ರೆ ಆ ಪೀರಿಯಡ್ದೊಳಗೆ ಹುಟ್ಟಿದವರು ಅದಾರ, ಆದ್ರೆ ಅವ್ರದ್ದು ಆಡಳಿತ ನೋಡಿದವರಿಲ್ಲ. ಅಂಥದ್ದು ನಾವು 200 ವರ್ಷ ನಮ್ಮನ್ನು ಆಳಿ ಹೋದರು, ಆಳಿ ಹೋದರು, ಆಳಿ ಹೋದ್ರು ಅಂತೇಳಿ ಇದ್ದ ಬಡಬಡಿಕೆ ಒಳಗನ ನಮ್ಮವರು ನಮ್ಮ ದೇಶದವ್ರು ಅವ್ರನ್ನೂ ಒಂದು ವರ್ಷ 2 ವರ್ಷ ಆಳಿದ್ರು. ಅದನ್ನು ನಾವು ಹೆಮ್ಮೆ ಪಡ್ಬೋದಂಥದ್ದು.
ನಾವು ಮೊನ್ನೆ ಏನು 200 ವರ್ಷ ಆಳಿದ್ರಲ್ಲ, ಅವ್ರನ್ನೇ ಹೋಗಿ ನಾವು ಆಳುವ ಲೆವೆಲ್ಲಿಗೆ ಬಂದೇವಿ ಅಂತಂದ್ರೆ ನಮ್ಮ ಭಾರತ ದೇಶ ಎಷ್ಟು ಮುಂದುವರೆದಿದೆ, ಇನ್ನೂ ಮುಂದುವರಿಲಿ. ಈ ಭಾರತ ದೇಶ ಎಷ್ಟು ಮುಂದುವರೆದದ ಅನ್ನೋದಕ್ಕೆ ಒಂದೇ ಉದಾಹರಣೆ, ಅಮೇರಿಕದವರು ಇವತ್ತು ನಮ್ಮನ್ನ ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ. ಅವರಿಗೆ ಡೈರೆಕ್ಟಾಗಿ ನಮ್ಮನ್ನು ಅಟ್ಯಾಕ್ ಮಾಡೋದು ಆಗಲಾರ್ದಕ್ಕೆ ಬೇರೆ ದೇಶಗಳ ಪ್ರಚೋದನೆ, ಬೇರೆ ದೇಶಗಳನ್ನ ಇದನ್ನ ಮಾಡಿ ಆ ದೇಶನ ಮುಂದೆ ಬಿಟ್ಟು ಅವ್ರ ಹಿಂದಿಂದ ಅವ್ರಿಗೆ ಸಪೋರ್ಟ್ ಕೊಟ್ಟು, ಪಾಕಿಸ್ತಾನ, ಬಾಂಗ್ಲಾದೇಶ್ ಇಂಥವ್ರಿಗೆಲ್ಲ ಸಪೋರ್ಟ್ ಕೊಟ್ಟು ನಮ್ಮನ್ನ ಅಟ್ಯಾಕ್ ಮಾಡ್ಲಿಕ್ಕೆ ನೋಡ್ತಿದ್ದಾರೆ. ಆದ್ರೆ ಅವ್ರಿಗೆ ಗೊತ್ತದ ಭಾರತ ಭಾಳ ಬಲಿಷ್ಠ ಆಗ್ಯದ, ಇದನ್ನು ಬಗ್ಸೋದು ಅಷ್ಟೊಂದು ಸರಳ ಇಲ್ಲ ಅಂತೇಳಿ. ಇದೆಲ್ಲ ಏನು ಈಗ ಏನು 78 ವರ್ಷದ ಹಿಂದೆ ನಮ್ಗೆ ಸ್ವಾತಂತ್ರ್ಯ ತಂದು ಕೊಟ್ಟದ್ದು, ಅದರ ಫಲ ಇಲ್ಲಿಗೆ ಬಂದು ಹತ್ತಿದೆ. ಅದಕ್ಕೆ ಇನ್ನು ಇದು ಅವ್ರನ್ನೆಲ್ಲರನ್ನೂ ಇನ್ನು ನಮ್ಮ ಸ್ವಾತಂತ್ರ್ಯಕ್ಕೆ ಏನು ಅವ್ರನ್ನೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿದ್ದಾವ, ಅವ್ರನ್ನೆಲ್ಲರನ್ನೂ ನಾವು ಒಂದು ವರ್ಷರ ನೆನಸು, ಪ್ರತಿ ವರ್ಷದಾಗ ಒಮ್ಮೆರ ನೆನೆಸೋಣ ಅಂತೇಳಿ ಪ್ರತಿ ದಿವಸ ನೆನೆಸ್ಬೇಕು ನಾವು. ಯಾಕಂದ್ರೆ ಅದು ನಮ್ಮ ಇದ್ರೊಳಗೆ ದಿನನಿತ್ಯದೊಳಗೆ ಆಗ್ಲಿಕ್ಕಿಲ್ಲ. ಇಂಥ ಒಂದು ದಿವಸದಾಗರ ಅವ್ರನ್ನ ನೆನೆಸ್ಕೊಂಡು ಇವತ್ತು ಈ ಕಾರ್ಯಕ್ರಮ ನೀವು ಒಳ್ಳೆ ವಿಜೃಂಭಣೆಯಿಂದ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಈ ನಮ್ಮ ಸರಸ್ವತಿಪುರ ಹಿತವರ್ಧಕ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಬೋಲೋ ಭಾರತ್ ಮಾತಾ ಕೇಳ್ತೀನಿ, ಎಲ್ಲಾರು ಒಂದ್ಸರಿ ಕೈ ಎತ್ತಿ ಜೈ ಅನ್ರಿ. ಫೋಟೋದಾಗ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ. ಜವಾನ್ ಜೈ ಜವಾನ್ ಜೈ ಕಿಸಾನ್.
ಅಲ್ಲ, ಇನ್ಮೇಲೆ ನಿಮ್ಗೆ ಅದ ಇದ್ರಾಗ ಅದ ಅದನ್ನ ತಲೆ ಕೆಡಿಸ್ಕೋಬೇಡ್ರಿ ನೀವು, ಬೇಕಾದಷ್ಟು ಇರ್ಲಿ ಅದು. ಮತ್ತೆ ನೋಡ್ರಿ.